Welcome to wishful Aduge Mane.
Welcome to Wishful Aduge Mane. ನೋಡಶ, ಇವತ್ತು ನಾವು ಯಾವುದೇ ಥರ ಹಿಟ್ಟಾಗಲಿ, ಖವಾ ಆಗಲಿ, ಪನೀರಾಗಲಿ ಏನೂ ಇಲ್ಲ.
ಹಾಂ,
ಅದನ್ನು ಯಾವುದೂ ಇಲ್ಲದೇನು ತುಂಬ ದಿಢೀರಂತ ಮತ್ತು ಈಸಿ, ತುಂಬ ಈಸಿ. 5 ನಿಮಿಷದಲ್ಲಿ ನೀವು 50 ಜನಕ್ಕೂ ಮಾಡ್ಬೋದು.
ಹ್ಞೂ ಹ್ಞೂ
ಅಷ್ಟು ಒಳ್ಳೆ ರೆಸಿಪಿನ ನಾವು ಇವತ್ತಿಲ್ಲಿ ಮಾಡ್ತಾಯಿದ್ದೀವಿ. ಇಲ್ಲಿ ನಾನು ಇವಾಗ 1 ಕಪ್ಪದಷ್ಟು ಮಿಲ್ಕ್ ಪೌಡರನ್ನು ತೊಗೊಂಡಿದ್ದೀನಿ.
ಯಾವುದೇ ಬ್ರ್ಯಾಂಡ್ ಬೇಕಾದ್ರೂ ತೊಗೊಬೋದು.
ಯಾವ ಬ್ರ್ಯಾಂಡ್ ಬೇಕಾದ್ರೂ ತಗೊಳ್ಳಿ, ಬಟ್ ಒಳ್ಳೆ ಬ್ರ್ಯಾಂಡನ್ನು ಯೂಸ್ ಮಾಡಿ.
ಹ್ಞೂ ಹ್ಞೂ
ಸೊ ಇಲ್ಲಿ ಇವಾಗ ನಾನು ಮಿಲ್ಕ್ ಪೌಡರನ್ನು ತಗೊಂಡಿದ್ದೀನಿ. ಇವಾಗ ಇದ್ರ ಒಳಗಡೆ ಒಂದು ಪಿಂಚಷ್ಟು ನೋಡಿ ಅಷ್ಟೇ ಉಪ್ಪು, ಇದ್ರ ಮೇಲ್ಗಡೆ ಒಂದು 2 ಸ್ಪೂನಷ್ಟು ಇಲ್ಲಿ ನಾನು ತುಪ್ಪನ ಹಾಕೋತಾ ಇದ್ದೀನಿ.
ಒಂದು ಚಿಟಿಕೆ. ಹಾಂ,
ತುಪ್ಪನ ಹಾಕ್ಕೊಂಡು ಇದನ್ನೆಲ್ಲ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ.
ಈ ಮಿಲ್ಕ್ ಪೌಡರಿಗೆಲ್ಲ ಮಿಕ್ಸ್ ಆಗೋ ಥರ ತುಪ್ಪ ಮಿಕ್ಸ್ ಮಾಡ್ಕೊಬೇಕಲ್ವಾ?
ಹೌದು, ಯಾರಿಗಾದರೆ ಮನೆಗೆ ಗೆಸ್ಟ್ ಬರ್ತಾರೆ ಅಂದರೆ 5 ನಿಮಿಷದಲ್ಲಿ ಮಾಡ್ಕೋಬೋದು.
ಹ್ಞೂ
ಇಲ್ಲ ಮನೆಯಲ್ಲಿ ಪೂಜೆಗಳು ಇದ್ದಾವೆ ಅಂದ್ರೂ ಮಾಡ್ಕೋಬೋದು.
ಹ್ಞೂ
ತುಂಬ ಡಿಫ್ರೆಂಟಾಗಿರುತ್ತೆ. ಆಮೇಲೆ ಹಾಳಾಗೋ ಟೆನ್ಷನ್ ಇಲ್ಲ, ಸೋಡಾ ಇಲ್ಲ, ಬೇಕಿಂಗ್ ಪೌಡ್ರ್ ಇಲ್ಲ, ಏನೂ ಇಲ್ಲ.
ಬರೀ ಮಿಲ್ಕ್ ಪೌಡರ್, ತುಪ್ಪ.
ಹೌದು. ಸೊ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿವಲ್ಲ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಆಶಾ, ನಾವು ನಾರ್ಮಲ್ಲಾಗಿ ಜಾಮೂನಕ್ಕೆಲ್ಲ ಯಾವ ಥರ ಕಲಿಸ್ಕೋತೀವಲ್ಲ ಆ ಥರ ಇಲ್ಲಿ ಹಿಟ್ಟನ್ನು ಕಲಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಲೂಸೂ ಇರಬಾರ್ದು. ನೀವು ಗೋಧಿ ಹಿಟ್ಟು ಹೆಂಗೆ ಕಲಿಸ್ಕೋತೀರಾ ಚಪಾತಿಗೆ ಆ ಥರ ಕಲಿಸ್ಕೋಬೋದು.
ಆ ಥರ ತುಂಬ ನಾದಿ ಕಲಸ್ಕೊಬಾರ್ದಲ್ವಾ?
ಇಲ್ಲ, ಆ ಥರ ಏನಿಲ್ಲ, ನಾರ್ಮಲಾಗಿ ನೀವು ನಾದ್ಕೊಂಡು ಕಲಿಸ್ಕೋಬೋದು.
ಹಾಂ, ನಾದ್ಬೋದು. ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ನಾವು ಇದನ್ನು ಒಂದು ಸ್ವಲ್ಪ ಗೋಧಿ ಹಿಟ್ಟಿನಂಗೆ ಕಲಿಸ್ಕೊಂಡು ಬರೋಣ.
ನೋಡಿ, ಈ ಥರ ಕಲಸ್ಕೊಂಬಂದಿದ್ದೀವಿ. ಇವಾಗ ಇದರಲ್ಲಿ ಒಂದು ಸಣ್ಣದಾಗಿ ಈ ಜಾಮೂನ್ ಮಾಡ್ತೀವಲ್ಲ ಆ ಥರ ಒಂದು ಉಂಡೆನ ಮಾಡ್ಕೊಬೇಕು. ನೋಡಿ, ಈ ಸೈಜಲ್ಲಿ ಮಾಡಿಕೊಂಡು ಪ್ರೆಸ್ ಮಾಡಬೇಕು. ನೋಡಿ, ಈ ಥರ ಪ್ರೆಸ್ ಮಾಡ್ಕೊಬೇಕು.
ಅದು ತುಂಬ ದಪ್ಪನೂ ಇರಬಾರ್ದು, ತುಂಬ ಸಣ್ಣನೂ ಇರಬಾರ್ದು, ತಿಳಿಯುವಾಗೇ ಇರಬೇಕು.
ಈ ಥರ ಇರುತ್ತೆ
ಸೊ ನೋಡಿ, ಎಲ್ಲದನ್ನೂ ಇದೇ ಥರ ಮಾಡ್ಕೊಂಡು ಬರ್ತೀವಿ.
ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಂಬಂದಿದ್ದೀವಿ. ಈಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ನಾವು ಒಂದು ಬಾಣಲಿ ತಗೊಂಡಿದ್ದೀವಿ.
ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡಿರೋದು. ಆಮೇಲೆ ಇಲ್ಲಿ ಆಶಾ ನಾನು 1 ಲೀಟ್ರಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ನೋಡಿ, 1 ಲೀಟ್ರ್ ಹಾಲು ಹಾಕೋತಾ ಇದ್ದೀನಿ. ನೀವು ಬೇಕಂದರೆ 2 ಕಪ್ ಹಾಲಿನೂ ಮಾಡ್ಕೋಬೋದು, ಅರ್ಧ ಲೀಟ್ರ್ ಹಾಲಲ್ಲಿನೂ ಕೂಡ ಮಾಡ್ಕೋಬೋದು.
ಹಾಂ,
ಸೊ ಇವಾಗ ಇಲ್ಲಿ ನಾನು 1 ಲೀಟ್ರ್ ಹಾಲನ್ನು ಇಲ್ಲಿ ಕುದಿಸ್ಬೇಕು.
ಚೆನ್ನಾಗಿ ಕುದಿಸ್ಕೊಬೇಕು.
ಚೆನ್ನಾಗಿ ಕುದಿ ಬರಬೇಕು, ಒಂದು ಸ್ವಲ್ಪ ತಿಕ್ಕಾಗಬೇಕು.
ಹ್ಞೂ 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 ಹ್ಞೂ
ಅಲ್ಲಿ ತನಕ ನಾವು ಇದನ್ನ ಹಾಲನ್ನು ಕುದಿಸ್ಕೊಂಡು ಬರೋಣ. ಸೊ ನೋಡಿ, ಇವಾಗ ಹಾಲು ಚೆನ್ನಾಗಿ ಕುದಿ ಬಂದಿದೆ. ಈ ಥರ ಹಾಲು ಕುದಿ ಬರಬೇಕು. ಹಾಲು ಕುದಿ ಬಂದ ನಂತರ ಇದೊಂದು ಸ್ವಲ್ಪ ಹಾಲನ್ನು ನಾವು ಥಿಕ್ಕಾಗಿ ಮಾಡ್ಕೋಬೇಕು.
ನೋಡಿ, ಇಷ್ಟು ಕಾಯಿಸ್ಕೊಬೇಕು. ನಮಗೆ ಎಷ್ಟು ಕೆಳಗಡೆ ಹೋಗಿದೆ ನೋಡಿ, ಒಂದು ಕಾಲು ಭಾಗದಷ್ಟು ಕೆಳಗಡೆ ಹೋಗಿದೆ.
ಹೌದು.
ಅಷ್ಟು ತಿಕ್ಕಾಗಿ ನಮಗೆ ಹಾಲು ಕಾಯಬೇಕು.
ಸೊ ನೋಡಿ, ಇವಾಗ ಇಷ್ಟು ಹಾಲು ಕಾಯ್ದಿದೆಯಲ್ಲ, ಇದನ್ನು ಇನ್ನೊಂದು 2 ನಿಮಿಷ ನಾವು ಕುದಿಸ್ಕೊಳ್ಳೋಣ.
ಇವಾಗ ಈ ಹಾಲು ಕುದಿಬೇಕಾದ್ರೆ ಇದ್ರ ಒಳಗಡೆ ನಾನು ಒಂದು ಅರ್ಧ ಕಪ್ಪದಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಸಕ್ಕರೆನ ನೋಡಿ ಹಾಕೊಳ್ಳಿ, ಯಾಕಂದರೆ ಇವತ್ತು ನಾವೇನು ರಸಮಲೈ ಮಾಡ್ತಾ ಇದ್ದೀವಿ, ಅದಕ್ಕೆ ಸಕ್ಕರೆ ಜಾಸ್ತಿ ಆದರೆ ಅದ್ರ ಫ್ಲೇವರು ಟೇಸ್ಟು ಎರಡೂ ಹೋಗ್ಬಿಡುತ್ತೆ. ಯಾಕಂದರೆ ರಸಮಲೈ ಅಂದರೆ ಅದು ತುಂಬ ಲೋ ಸ್ವೀಟಲ್ಲಿರುತ್ತೆ, ಮತ್ತು ಹಾಲು ಸ್ವೀಟ್ ಇರುತ್ತೆ.
ಹಾಂ ಹಾಂ
ಹಾಗಾಗಿಬಿಟ್ಟು ಸಕ್ಕರೆನ ನೋಡಿಬಿಟ್ಟು ಹಾಕೊಳ್ಳಿ. ನಿಮ್ಮ ಮನೇಲಿ ನೀವು ಯಾವ ಥರ ತಿಂತೀರ ರುಚಿನ ಅಷ್ಟು ನೋಡಿಬಿಟ್ಟು ಹಾಕೊಳ್ಳಿ. ಇವಾಗ ಸಕ್ಕರೆ ಹಾಕಿದ ನಂತರ ಇದಕ್ಕೆ ನಾವು ಒಂದು ಕುದಿ ತಕ್ಕೊಂಡು ಬರಬೇಕು. ನೋಡಿ, ಇವಾಗ ಇದ್ರ ಒಳಗಡೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕೊಳ್ಳೋಣ. ಸಕ್ಕರೆ ಹಾಕಿದ ನಂತರ ಕುದಿನೂ ಬರ್ತಾ ಇದೆ, ಏಲಕ್ಕಿ ಪುಡಿನೂ ಹಾಕ್ಕೊಂಡಿದ್ದೀವಿ. ಇವಾಗ ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಳ್ಳೋಣ. ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ಇಲ್ಲಿ ನಾನು ಕಾಜು ಮತ್ತು ಬದಾಮು, ಆಲ್ಮಂಡು ಮತ್ತು ಕ್ಯಾಶ್ಯೂ ನಟ್ಟದ್ದು ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಸ್ವಲ್ಪ ತರಿ ತರಿಯಾಗಿದೆ ನೋಡಿ. ಸೊ ಇವಾಗ ಇದ್ರ ಒಳಗಡೆ ಈ ಪೌಡರನ್ನು ಹಾಕೊಳ್ಳೋಣ. ಇನ್ನೊಂದಂದರೆ ಹಾಲು ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ, ಯಾಕಂದರೆ ಕಾಜು ಮತ್ತು ಆಲ್ಮಂಡ್ ಹಾಕೊಂಡು ಹಾಲು ಕುದಿಸಿದ್ರೆ ತುಂಬ ಬೇಗ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ಇಲ್ಲಿ ಒಂದು 4 ಸ್ಪೂನಷ್ಟು ನಾನು ಕಾಜು ಮತ್ತು ಬದಾಮದ್ದು ಪೌಡರನ್ನು ಹಾಕೋತಾ ಇದ್ದೀನಿ. ಇವಾಗ ಇಷ್ಟೆಲ್ಲ ಹಾಕೊಂಡ ನಂತರ ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೋಡೋಕ್ಕೂ ಕೂಡ ಎಷ್ಟು ಕರೆಕ್ಟಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ 10 ನಿಮಿಷದಲ್ಲಿ ಆಗುತ್ತೆ, ಯಾಕಂದರೆ ಹಾಲನ್ನು ನಮ್ಗೆ ತುಂಬ ಜಾಸ್ತಿ ಕುದಿಸ್ಬೇಕಂತೇನಿಲ್ಲ, ಇಷ್ಟು ಹಾಲು ಕುದ್ರೆ ಸಾಕು. ಸೊ ಇವಾಗ ಇದನ್ನು ಹಾಲನ್ನು ಕುದಿ ಬರಬೇಕು ಇನ್ನೊಂದು ಸರ್ತಿ. ಇವಾಗ ಫ್ಲೇಮನ್ನು ನಾವು ಹಾಯಲ್ಲಿ ಇಟ್ಕೊಂಡಿರೋದು. ನೋಡಿ, ಇವಾಗ ಇಷ್ಟು ಹಾಲು ಕುದೀತಾ ಇರಬೇಕಾದ್ರೆ ಇವಾಗ ಇದ್ರ ಒಳಗಡೆ ನಾವು ಮಾಡ್ಕೊಂಡಿರುವಂಥ ಮಿಲ್ಕ್ ಪೌಡರ್ ಇದನ್ನು ಮಾಡ್ಕೊಂಡಿದ್ದೀವಲ್ಲ ನಾವು ರಸಮಲೈಗೆ, ಸೊ ಇದನ್ನು ಇವಾಗ ಇದ್ರ ಒಳಗಡೆ ಹಾಕೊಳ್ಳೋಣ.
ಹಾಂ
ಈ ಥರ ತುಂಬ ಮ್ಯಾಲೆ ಉಕ್ಕು ಬರ್ತಾ ಇದೆ ಹಾಲು ಅಂದರೆ ಫ್ಲೇಮನ್ನು ಲೋ ಮಾಡ್ಕೊಳ್ಳಿ, ಆಮೇಲೆ ಇದನ್ನು ಹಾಕೊಳ್ಳಿ ಈ ಥರ. ಸೊ ಎಲ್ಲದನ್ನು ನಾವು ಇದೇ ಥರ ಹಾಕೊಳ್ಳೋಣ. ಸೊ ನೋಡಿ, ಇವಾಗ ಇದಿಷ್ಟೆಲ್ಲ ಹಾಕಿದ ನಂತರ ನಿಧಾನಕ್ಕೆ ಕೈ ಆಡಿಸ್ಬೇಕು. ಇವಾಗ ನಾವು ಒಳಗಡೆ ಏನು ಇದನ್ನು ಹಾಕೊಂಡಿದ್ವಲ್ಲ ಮಿಲ್ಕ್ ಪೌಡರದ್ದು ರಸಮಲೈದು, ಇದೇನು ಜಾಸ್ತಿ ಹೊತ್ತೇನು ಕುದಿಯೋಕೆ ಟೈಮ್ ತಗೊಳ್ಳಲ್ಲ, ಹಾರ್ಡ್ಲಿ ಒಂದು 3 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದ್ರೆ ಸಾಕು.
ಹಾಂ ಹಾಂ ಹ್ಞೂ
ಸೊ ಇವಾಗ ಇದನ್ನು ನಾವು ಒಂದು 3 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಂಡು ಬರೋಣ. ಸೊ ನೋಡಿ, ಇದು ಇವಾಗ 2 ನಿಮಿಷ ಕುದ್ದಿದೆ. ಇವಾಗ ಇದ್ರ ಒಳಗಡೆ ನಾನು ಒಂದು ಸ್ವಲ್ಪ ಕೇಸರನ್ನು ಹಾಕೋತಾ ಇದ್ದೀನಿ. ಸ್ಯಾಫ್ರಾನ್ ನಿಮ್ಮ ಹತ್ರ ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಕೋಬೋದು. ಇದರಿಂದ ತುಂಬ ಒಳ್ಳೆ ಕಲರು ಬರುತ್ತೆ, ಆಮೇಲೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನು ಸ್ಯಾಫ್ರಾನ್ ಹಾಕಿದ ನಂತರ 1 ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ. ಸೊ ನೋಡಿ, ಇವಾಗ ಇದು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಸ್ಟೋವ್ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋಕೆ ಬಿಡಬೇಕು. ಸೊ ತಣ್ಣಗಾಗೋಕೆ ಬಿಡೋಣ, ಆಮೇಲೆ ನಿಮ್ಗೆ ತೋರಿಸ್ತೀನಿ ಇದು ಎಷ್ಟು ಚೆನ್ನಾಗಿ ಕುದ್ದಿರುತ್ತೆ ಅಂತ.
ಸೊ ನೋಡಿ, ಇಲ್ಲಿ ನಮ್ಮದು ರಸಮಲೈ ರೆಡಿಯಾಗಿದೆ. ಇಲ್ಲಿ ನಾನು ಸರ್ವ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಮಣ್ಣಿನ ಪಾತ್ರೆ ಇದ್ದರೆ, ಮಣ್ಣಿನ ಬೌಲ್ ಇದ್ದರೆ ಅದ್ರೊಳಗಡೆ ಸರ್ವ್ ಮಾಡ್ಕೊತೀನಿ. ಯಾಕಂದರೆ ಇದು ಅಥೆಂಟಿಕ್ ವೇಯಿಂದ ಇದೇ ಥರ ತಿಂತಾರೆ. ಸೊ ಇದು ತುಂಬ ಚೆನ್ನಾಗಿ ತಣ್ಣಗಾಗಿದೆ. ರಸಮಲೈ ಬಿಸಿ ತಿನ್ನೋದಕ್ಕಿಂತ ತಣ್ಣಗಾಗಿನೇ ತಿಂದರೆ ತುಂಬ ಚೆನ್ನಾಗಿ ರುಚಿ ಬರುತ್ತೆ.
ತಣ್ಣಗಾದ್ಮೇಲೆ ಚೆನ್ನಾಗಿರುತ್ತೆ.
ನೋಡಿ, ಇದನ್ನೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸ್ಯಾಫ್ರಾನ್ ಹಾಕಿದ್ದೀವಲ್ಲ ನಾವು, ಕೇಸರು.
ಹ್ಞೂ
ಆಮೇಲೆ ಇದೇನು ರಬಡಿ ಇದೆಲ್ಲ ಒಳಗಡೆದು, ಇದು ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂದರೆ, ನೋಡಿ ನೀವು ಕಟ್ ಮಾಡಿದರೆ ಒಳಗಡೆ ಅಷ್ಟೇ ಸ್ಪಾಂಜಿಯಾಗಿ ಬಂದಿದೆ.
ಹ್ಞೂ ವಾವ್,
ನೋಡಿ, ಅಷ್ಟೇ ಸ್ಪಾಂಜಿ ಒಳಗಡೆ. ಇನ್ನೂ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ನೋಡಿ, ಎಲ್ಲಿ ಹಿಟ್ಟಿಟ್ಟಿಲ್ಲ, ಏನೂ ಇಲ್ಲ, ಅಷ್ಟು ಚೆನ್ನಾಗಾಗಿದೆ.
ಹೌದು, ತುಂಬ ಚೆನ್ನಾಗಿದೆ.
ಸೊ ಇದನ್ನು ಇದ್ರೊಳಗಡೆ ಹಿಂಗೆ ಹಾಕೊಳ್ಳೋಣ. ಸೊ ನೋಡೋಶ ಇದು ಹೇಗಾಗಿದೆ ಅಂತ ನಮ್ಮ ರಸಮಲೈ.
ಹ್ಞೂ ಹ್ಞೂ ಈ ಶಾಪ್ಸಲ್ಲೆಲ್ಲ ತಿಂತೀವಲ್ಲ, ಸೇಮ್ ಅದೇ ಥರ ಇದೆ.
ಹಾಂ,
ತಿನ್ನೋಕೆ ಕೂಡ ತುಂಬ ಚೆನ್ನಾಗಿದೆ,
ಪನ್ನೀರ್ ಫ್ಲೇವರು ಅದೇ ಥರ ಬರುತ್ತಲ್ಲ.
ಅದೇ ಥರ ಬರ್ತದೆ.
ಸೊ ನೋಡಿ, ಹಾಲು ಹೊಡಿಬೇಕು ಅಥವಾ ಪನ್ನೀರಿಂದನೇ ಮಾಡಬೇಕು ಅನ್ನೋ ಟೆನ್ಷನ್ ಇಲ್ಲ. ಡೈರೆಕ್ಟ್ ಹಾಲಿಂದ ಒಳಗಡೆ ಪನ್ನೀರು, ಖೋವಾ ಏನೂ ಇಲ್ಲದೆ ನಾವು ರಸಮಲೈನ 10 ನಿಮಿಷದಲ್ಲಿ ಯಾವ ಥರ ಮಾಡಿದ್ದೀವಿ ಅಂತ ನೋಡಿದ್ದೀರಾ. ಸೊ ನೀವು ಕೂಡ ಇದೇ ಥರ ಒಂದು ಡೆಸರ್ಟನ್ನು ಆರಾಮಾಗಿ ಮನೆಯಲ್ಲಿ ಇನ್ಸ್ಟಂಟಾಗಿ ಮಾಡ್ಕೊಂಡು ತಿನ್ಬೋದು.
ನೋಡಿ, ಇವಾಗ ಒಂದು ಬೇಸನ್ ತಗೊಂಡಿದ್ದೀವಲ್ಲ, ಅದಕ್ಕೆ ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಬಿಸಿ ನೀರನ್ನು ಸೇರಿಸ್ಕೊಬೇಕು. ಇದಕ್ಕೇ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ಇದ್ರ ಒಳಗಡೆ ನಾವು ಕಟ್ ಮಾಡ್ಕೊಂಡಿರುವಂಥದ್ದು ಕಾಲಿಫ್ಲವರನ್ನು ಹಾಕೊಳ್ಳೋಣ. ನೀರು ಮಾತ್ರ ತುಂಬ ಬಿಸಿ ಬಿಸಿಯಾಗಿರಬೇಕು. ನೋಡಿ ಎಷ್ಟು ಬಿಸಿ ಇದೆ ಅಂದರೆ ತುಂಬ ಕೈ ಕುದಿಯ ಕುದಿಯ ನೀರನ್ನು ಹಾಕೊಂಡಿರೋದು.
ಹೌದು,
ಸೊ ಈ ಥರ ಹಾಕ್ಕೊಂಡು ಇದನ್ನು ನಾವು ನೀಟಾಗಿ ಈ ಥರ ಕ್ಲೀನ್ ಮಾಡ್ಕೋಬೇಕು. ಕೈ ಸುಡುತ್ತೆ, ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಈ ಥರ ಉಲ್ಟಾ ಇಡಿ, ಯಾಕಂದರೆ ಒಳಗಡೆ ಏನಿದ್ರು ಬಂದ್ಬಿಡುತ್ತೆ.
ಒಂದು 5 ನಿಮಿಷ ಅದರೊಳಗಡೆ ಇಡ್ಬೋದಲ್ವಾ?
ಹೌದು, ಇವಾಗ ಇದನ್ನು ಹಾಕಿಬಿಟ್ಟು ಒಂದು 5 ನಿಮಿಷ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಕುಕ್ಕರ್ನ ತಗೊಂಡಿದ್ದೀವಿ.
ಇದ್ರ ಒಳಗಡೆ ಹಸಿ ಆಲೂಗಡ್ಡೆ ನಾಶ ಮೇಲ್ಗಡೆ ಸಿಪ್ಪೆನ ಬಿಡಿಸ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸೊ ನೋಡಿ, ಈ ಥರ ಆಲೂಗಡ್ಡೆನ ಕಟ್ ಮಾಡ್ಕೋಬೇಕು, ಮೇಲ್ಗಡೆ ಸಿಪ್ಪೆನ ತಕ್ಕೋಬೇಕು. ಆಮೇಲೆ ಇದ್ರಕ್ಕಿಂತ ಒಂದು ಸ್ವಲ್ಪ ದಪ್ಪ ಇದ್ರೂ ನಡೆಯುತ್ತೆ. ಇಲ್ಲಿ ನಾನು ಒಂದು 6 ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೀನಿ.
ನೋಡಿ, ಇವಾಗ ಹಸಿ ಬಟಾಣಿನ ಹಾಕ್ಕೊಳ್ತಾ ಇದ್ದೀವಿ.
ಇಲ್ಲಿ ನಾನು 2 ಕಪ್ಪದಷ್ಟು ಹಸಿ ಬಟಾಣಿನ ತಗೊಂಡಿದ್ದೀನಿ.
ಹಾಂ ಹಾಂ,
ಯಾಕಂದರೆ ಬಟಾಣಿ ಸೀಸನ್ ನಡೀತಾ ಇದೆ.
ಸೀಸನು.
ಬಟಾಣಿ ಎಷ್ಟು ತಿಂತೀರಾ ಅಷ್ಟು ಒಳ್ಳೆಯದು, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಸೊ ಹಾಗಾಗಿ ಬಟಾಣಿನೂ ಒಂದು ಪ್ರೋಟೀನ್ ಅಂತ ಕೆಲಸ ಮಾಡುತ್ತೆ ನಮ್ಮ ಬಾಡಿಯಲ್ಲಿ.
ಹಾಂ, ಓಕೆ.
ಇದು ರಿಚ್ ಇನ್ ಪ್ರೋಟೀನ್ ಆಶಾ, ಇದರಲ್ಲಿ ತುಂಬ ಜಾಸ್ತಿ ಪ್ರೋಟೀನ್ ಇರುತ್ತೆ.
ಹಾಂ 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 ಹಾಂ
ಹಾಗಾಗಿ ನೀವು ಹಸಿ ಬಟಾಣಿನೂ ತಿನ್ಕೋಬೋದು. ಸೊ ಮಕ್ಕಳಿಗೆ ಇವತ್ತಿನ ಈ ಹೆಲ್ದಿ ರೆಸಿಪಿಗೋಸ್ಕರ ಇಲ್ಲಿ ನಾನು ಬಟಾಣಿನೂ ಕೂಡ ಜಾಸ್ತಿನೇ ಹಾಕೋತಾ ಇದ್ದೀನಿ.
ನೋಡಿ, ಇಲ್ಲ ಹೂಕೋಸನ್ನು ಕೂಡ ಹಾಕ್ಕೊಳ್ತಾ ಇದ್ವಿ. ನಾವು ಆವಾಗಲೇ ಬಿಸಿನೀರಿಗೆ ಹಾಕೊಂಡಿದ್ವಲ್ಲ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ನಾವು ಸೇರಿಸ್ಕೊಳ್ತಾ ಇದ್ವಿ.
ನೋಡಿ, ಇವಾಗ ಬೀನ್ಸ್ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದ್ದೀವಿ. ಇಲ್ಲೊಂದು 1/4 kg ಆಗೋಷ್ಟು ಬೀನ್ಸ್ ಇದೆ, ಅದನ್ನು ತುಂಬ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದ್ದೀವಿ. ನಾವು ಬೀನ್ಸ್ ಪಲ್ಯಕ್ಕೆಲ್ಲ ಮಾಡ್ಕೊಳ್ತೀವಲ್ಲ ಹಾಗೆ. ಕ್ಯಾರೆಟ್ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀವಿ. ನಾವೆಲ್ಲ ಕ್ಯಾರೆಟ್ ಸೇರಿಸಿ ಮಾಡೋದ್ರಿಂದ ತುಂಬಾ ರುಚಿಯಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ.
ನೋಡಿ, ಇಲ್ಲಿ ಹಸಿಮೆಣಸಿನ್ಕಾಯಿನ ತಗೊಂಡಿರೋದು 6ರಿಂದ 7 ಹಸಿಮೆಣಸಿನ್ಕಾಯಿ ಇದೆ. ಬಟ್ ಈ ಮೆಣಸಿನ್ಕಾಯಿ ಖಾರ ಇಲ್ಲ. ನಿಮ್ಮ ಹತ್ರ ಕ್ಯಾಪ್ಸಿಕಮ್ ಇದ್ದರೆ ಫಸ್ಟ್ ಪ್ರೆಫರೆನ್ಸ್ ನೀವು ಕ್ಯಾಪ್ಸಿಕಮ್ಗೆ ಕೊಡಿ. ಇದ್ರ ಒಳಗಡೆ ಕ್ಯಾಪ್ಸಿಕಮ್ನ ಹಾಕೊಳ್ಳಿ. ಇವತ್ತು ನಾನು ಕ್ಯಾಪ್ಸಿಕಮ್ ಇಲ್ಲದೆ ಈ ರೆಸಿಪಿ ಮಾಡಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ನಾನು ಹಸಿಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ.
ನೋಡಿ, ಇವಾಗ ನಾವು ನೀರನ್ನು ಸೇರಿಸ್ಕೊಳ್ತಾ ಇದ್ದೀವಿ. ನೀರು ಎಷ್ಟು ಹಾಕಬೇಕು ಪ್ರತಿಭಾ?
ಇದಕ್ಕೆ ಸ್ವಲ್ಪ ತರಕಾರಿ ತೊಳೆಯೋಷ್ಟು ನೀರಿದ್ದರೆ ಸಾಕು, ತುಂಬ ಜಾಸ್ತಿನೂ ಬೇಡ. ಸ್ವಲ್ಪ ತರಕಾರಿ ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆ ಅಲ್ಲ,
ಹಾಂ, ತರಕಾರಿ ಮೇಲೆ ಸ್ವಲ್ಪ ನೀರು ಕಾಣ್ತಿದೆಯಲ್ಲ, ಆ ಥರ ಹಾಕೊಬೇಕು ನಾವು.
ಹೌದು, ಸ್ವಲ್ಪ ಕಡಿಮೆ ಇದ್ರೂ ನಡೆಯುತ್ತೆ, ಬಟ್ ತುಂಬ ಜಾಸ್ತಿ ಆಗಿರಬಾರ್ದು.
ಹಾಂ ಹಾಂ,
ಇವಾಗ ಲಿಡ್ಡನ್ನು ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ವಿಸಲನ್ನು ನಾವು ತಕ್ಕೋಬೇಕು ಆಶಾ.
5 ವಿಸಲ್ ತಗೊಬೇಕು.
ಹೌದು. ಸೊ ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ವಿಸಲನ್ನು ತಕ್ಕೊಂಡು ಬರೋಣ.
ನೋಡಿ, ಇವಾಗ ವಿಸಲ್ ಆಗಿ ತಣ್ಣಗಾಗಿದೆ. ನಾವು ಇವಾಗ ತಕ್ಕೊಳ್ಳೋಣ. ನೋಡಿ, ನಮ್ಮ ತರಕಾರಿ ಕರೆಕ್ಟಾಗಿ ಬೆಂದಿದೆ. ನೋಡಿ, ನೀರು ಕೂಡ ಕರೆಕ್ಟಾಗಿದೆ. ಇದರಲ್ಲಿ ನೀರು ತಕ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ನೋಡಿ, ಇವಾಗ ಬಿಸಿ ಇರುವಾಗಲೇ ನಾವು ಸ್ಮ್ಯಾಶ್ ಮಾಡ್ಕೊಂಬರ್ಬೇಕು. ಸಣ್ಣದಾಗಿ ಸ್ಮ್ಯಾಶ್ ಆಗಬೇಕು, ಒಂದು ತರಕಾರಿನೂ ಕಾಣಿಸ್ಬಾರ್ದು, ಆ ಥರ ಸ್ಮ್ಯಾಶ್ ಮಾಡ್ಕೊಬೇಕು. ನೋಡಿ, ಚೆನ್ನಾಗಿ ಬೆಂದಿರೋದ್ರಿಂದ ತುಂಬ ನೀಟಾಗಿ ಸ್ಮ್ಯಾಶ್ ಆಗ್ತಾಯಿದೆ.
ಮಿಕ್ಸರಲ್ಲಿ ಹಾಕೋ ಅವಶ್ಯಕತೆ ಏನೂ ಇಲ್ಲ.
ಹೌದು,
ಮತ್ತು ಈ ಥರ ಸ್ಮ್ಯಾಶ್ ಮಾಡೋಣ ಮಕ್ಕಳಿಗೆ ಗೊತ್ತೇ ಆಗೋದಿಲ್ಲ, ನಾವು ಒಳಗಡೆ ಯಾವ ವೆಜಿಟೇಬಲ್ಸ್ ಹಾಕಿದ್ದೀವಿ ಅಂತ ಗೊತ್ತಾಗಲ್ಲ.
ಹಾಂ, ಅವ್ರಿಗೆ ಇಷ್ಟ ಇರೋದು ಹಾಕಿದೀವೋ ಇಲ್ವೋ ಒಂದೂ ಗೊತ್ತಾಗಲ್ಲ.
ಹೌದು, ಗೊತ್ತಾಗಲ್ಲ. ಬಟ್ ತುಂಬ ಒಳ್ಳೆ ರೆಸಿಪಿ, ತುಂಬ ಹೆಲ್ದಿ ರೆಸಿಪಿ. ಸೊ ಇವಾಗ ನಾವು ಜಂಕ್ ಫುಡ್ಡನ್ನು ಹೆಲ್ದಿಯಾಗಿ ಯಾವ ಥರ ಮಾಡೋದು ಅಂತಲೂ ಇವತ್ತಿನ ಈ ಒಂದು ರೆಸಿಪಿ. ಇದು ಮಹಾರಾಷ್ಟ್ರದ ಭಾರಿ ಫೇಮಸ್ ರೆಸಿಪಿ.
ಹೌದು, ಸ್ನ್ಯಾಕ್ಸು ಇವೆಲ್ಲ ಮಹಾರಾಷ್ಟ್ರದ ಫೇಮಸ್ ರೆಸಿಪಿಗಳು.
ಹೌದು. ಸೊ ನೋಡಿ, ಇದು ನೀಟಾಗಿ ನಾವು ಸ್ಮ್ಯಾಶ್ ಮಾಡ್ಕೊಂಡು ಬರೋಣ.
ನೋಡಿ, ಇವಾಗ ಇಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಬರ್ಬೇಕು.
ಇವಾಗ ಇದು ಸ್ಮ್ಯಾಶ್ ಮಾಡಿರೋದನ್ನ ಆಶಾ ಎತ್ತಿ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ಹ್ಞೂ
ನೋಡಿ, ಇಲ್ಲಿ ನಾನು 2 ದಿನದ ಕೆನೆನ ತಕ್ಕೊಂಡು ಇಟ್ಕೊಂಡಿದ್ದೆ. ಯಾಕಂದರೆ ಮನೆಯಲ್ಲಿ ಬೆಣ್ಣೆ ಇಲ್ಲ ಅಂದ್ರೂ ನೀವು ಈ ಥರ ಮನೆಯಲ್ಲಿ ಕೆನೆ ಇದ್ರೂ ಇವತ್ತು ನಾವು ಮಾಡೋವಂಥ ರೆಸಿಪಿಗೆ ಇದನ್ನೇ ನಾವು ಹಾಕ್ಕೊಂಡು ಬಳಸ್ಬೋದು. ಸೊ ಇವಾಗ ಈ ಕೆನೆನ ನಾವು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಹೇಗೆ ನೀವು ಕ್ರೀಮನ್ನು ಮಾಡ್ಕೋತೀರಾ ಅದೇ ಥರ ಇದಕ್ಕೆ ನಾವು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು.
ಹ್ಞೂ
ಒಂದು ಸ್ಪೂನಿಂದನೂ ಚೆನ್ನಾಗಿ ಬೀಟ್ ಆಗುತ್ತೆ, ಬಟ್ ಬಾಣಲಿ ಮಾತ್ರ ಇದೇ ಥರ ಇರಬೇಕು. ಅವಾಗ ಏನಾಗುತ್ತಂದರೆ ಸೈಡಿಗೆ ನೀಟಾಗಿ ಹತ್ತಿಬಿಟ್ಟು ಆಶಾ ಬೆಣ್ಣೆ ಥರ ಬೀಟ್ ಆಗುತ್ತೆ.
ಹಾಂ ಹಾಂ ಹಾಂ
ಇದು ತುಂಬ ಅಗಲ ಇದ್ದರೆ ಅದು ನೀಟಾಗಿ ಸ್ಪೂನು ಬಾಣಲಿಗೆ ಹತ್ತಲ್ಲ, ಹಾಗಾಗಿ ಅದು ಬೀಟ್ ಆಗಲ್ಲ. ಸೊ ನೋಡಿ, ಇದು ಒಂಥರ ಇಷ್ಟು ಚೆನ್ನಾಗಿ ಬೀಟ್ ಆಗುತ್ತೆ ನೋಡು, ಬೆಣ್ಣೆ ಥರ. ಆಗಳ ಎಷ್ಟು ಲಿಕ್ವಿಡ್ ಇತ್ತು, ಇವಾಗ ಬೆಣ್ಣೆ ಥರ ಆಗಿದೆ ಸಾಫ್ಟಾಗಿ.
ಹಾಂ, ಇವಾಗ ಬೆಣ್ಣೆ ಥರ ಆಗಿದೆ, ಸಾಫ್ಟ್.
ನೋಡಿ, ಬೆಣ್ಣೆ ರೆಡಿ.
ಹೌದು, ಮ್ಯಾಜಿಕ್ ಥರ ಆಗೋಯ್ತು.
ಹೌದು, ಈ ಥರ ಬೆಣ್ಣೆನ ಕೆನೆ ತೆಗೆದಿಟ್ಬಿಟ್ಟು ಬರೀ ಇದ್ರ ಒಳಗಡೆ ನಾವು ಯಾವುದೇ ಥರ ಹೆಪ್ಪು ಹಾಕಿಲ್ಲ, ಮೊಸರು ಹಾಕಿಲ್ಲ, ಏನೂ ಹಾಕಿಲ್ಲ ಆಶಾ.
ಹಾಂ, ಬರೀ ಕೆನೆ ತೆಗೆದಿಟ್ಬಿಟ್ಟು ಮಾಡಿರೋದು.
ಹೌದು ನೋಡಿ, ಅದರ ಬೆಣ್ಣೆ ನಾನು ಇಲ್ಲಿ ಮಾಡ್ಕೊಂಡಿದ್ದೀನಿ. ಬೆಣ್ಣೆನೂ ರೆಡಿ ಆಯಿತು. ಇವತ್ತಿಂದ ಈ ರೆಸಿಪಿಗೆ ಎಷ್ಟು ಈಸಿಯಾಗಿ ಬೆಣ್ಣೆನೂ ಮನೆಯಲ್ಲಿ ಮಾಡ್ಕೋಬೋದು ನೋಡಿ. ನೀರು ಬಿಡ್ತಾ ಇದೆಯಲ್ಲ ಆಶಾ.
ಹ್ಞೂ
ಇವಾಗ ನಾವು ಇದ್ರ ಒಳಗಡೆ ಇನ್ನೊಂದು ಮ್ಯಾಜಿಕನ್ನು ಹೇಳ್ತೀನಿ ನೋಡಿ. ಇನ್ನೊಂದು ಮ್ಯಾಜಿಕ್ ಅಂದರೆ ಇದ್ರ ಒಳಗಡೆ ಇವಾಗ ನಾನು ಒಂದು 2ರಿಂದ 3 ಐಸ್ ಕ್ಯೂಬನ್ನು ಹಾಕ್ಕೊಂಡಿದ್ದೀನಿ. ಐಸ್ ಕ್ಯೂಬನ್ನು ಹಾಕಿಬಿಟ್ಟಾಶ ಇದನ್ನು ಬೀಟ್ ಮಾಡ್ಕೊಳ್ಳೋದು.
ಹ್ಞೂ
ಸೊ ಕೆನೆಯಿಂದ ಬೆಣ್ಣೆನೂ ಸಹ ಈ ಥರ ಆಗುತ್ತೆ ಅನ್ನೋಟ್, ಮೈನತೆ ಇಲ್ಲ,
ಹ್ಞೂ ಹೌದು,
ಬೆಣ್ಣೆ ರೆಡಿ. ಐಸ್ ಕ್ಯೂಬ್ ಇಲ್ಲ ಅಂದ್ರೂ ಕೋಲ್ಡ್ ನೀರನ್ನು ಹಾಕೊಳ್ಳಿ.
ಹಾಂ
ಅದನ್ನು ಬೇಡ ಅಂದರೆ ಒಂದು 2 ನಿಮಿಷಕ್ಕೆ ಇದೇ ಬಾಣಲಿನ ಎತ್ತಿ ಫ್ರೀಜರ್ ಒಳಗಡೆ ಇಟ್ಟರೆ ಇದೇ ಕೋಲ್ಡ್ ಆಗುತ್ತಲ್ಲ, ಅವಾಗ ಎತ್ತಿಬಿಟ್ಟು ಮತ್ತೆ ಬೀಟ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಸಾಕು ನಮ್ಗೆ ಅಷ್ಟೇ ಬೆಣ್ಣೆ, ಇನ್ನೂ ಜಾಸ್ತಿ ಗಟ್ಟಿ ಬೇಡ ಅಂದರೆ ನೀವು ಆಗ ತೋರಿಸ್ದಲ್ಲ ನಾನು ಐಸ್ ಕ್ಯೂಬ್ ಹಾಕೋಕ್ಕಿಂತ ಮುಂಚೆ ಗಟ್ಟಿಯಾಗಿತ್ತಲ್ಲ, ಅದೇ ಥರ ಕೂಡ ಮಾಡ್ಕೋಬೋದು.
ಹಾಂ ಹಾಂ.
ಸೊ ನೋಡಿ, ನಮ್ಮದು ಇಲ್ಲಿ ಬೆಣ್ಣೆ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬೆಣ್ಣೆ ರೆಡಿಯಾಗಿದೆ ನೋಡಿ. ಸೊ ಇವಾಗ ಈ ಬೆಣ್ಣೆ ಕೂಡ ನಾವು ತೆಗೆದುಬಿಟ್ಟು ಪಕ್ಕಕ್ಕಿಡೋಣ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇವಾಗ ಒಂದು ಪಾತ್ರೆನ ತಗೊಂಡಿದ್ದೀವಿ.
ಇದ್ರ ಒಳಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಎಣ್ಣೆ ಹಾಕೊಂಡ್ರೆ ಆಶಾ ಇದಕ್ಕೆ ಸಾಸಿವೆ ಹಾಕೊಳ್ಳೋಣ.
ಹಾಂ ಹಾಂ ಹಾಂ
ಈ ರೆಸಿಪಿಗೆ ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ ಯಾವುದೂ ಬೇಕಾಗಿಲ್ಲ.
ಓಕೆ.
ಸೊ ಇವತ್ತೇ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ರೆಸಿಪಿನ ಮಾಡಿ ತೋರಿಸಿ ಅಂತ ಒಬ್ರು ಹೇಳಿದ್ರು. ಸೊ ಹಾಗಾಗಿ ಇವತ್ತು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಈ ರೆಸಿಪಿನ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಇವಾಗ ನಾನು ಒಂದು ಸ್ವಲ್ಪ ಸಾಸಿವೆನ ಹಾಕೋತಾ ಇದ್ದೀನಿ. ಕರಿಬೇವು ಬೇಕಾಗಿಲ್ಲ.
ಹಾಂ
ಕರಿಬೇವು ಹಾಕಿದ್ರೆ ಈ ರೆಸಿಪಿಯಲ್ಲಿ ಟೇಸ್ಟು ಫ್ಲೇವರು ಎರಡೂ ಚೆನ್ನಾಗಿ ಬರಲ್ಲ.
ಓಕೆ.
ನೋಡಿ, ಸಾಸಿವೆ ಚೆನ್ನಾಗಿ ಸಿಡಿಬೇಕಾದ್ರೆ ಇದ್ರ ಒಳಗಡೆ ಇವಾಗ 3 ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ತಗೊತಾ ಇದ್ದೀನಿ. ಇವಾಗ ಈ ಟೊಮೆಟೊನ ನೀಟಾಗಿ ನಾವು ಎಣ್ಣೆ ಒಳಗಡೆನೆ ಸ್ಮ್ಯಾಶ್ ಮಾಡ್ಕೋಬೇಕು. ಈ ಥರ ಮಜ್ಜಿಗೆ ಕಡಿಯೋದಿರುತ್ತಲ್ಲ, ಇದರಿಂದನೂ ಮಾಡ್ಕೋಬಹುದು, ಇಲ್ಲಾಂದ್ರೆ ಸಾಂಬಾರು ಸೌಟ್ ಇರುತ್ತಲ್ಲ ಅದ್ರಲ್ಲಿನೂ ಮಾಡ್ಕೋಬಹುದು.
ಅದರಲ್ಲೂ ಮಾಡ್ಕೊಬೋದು.
ಸೊ ಈ ಥರ ಮಜ್ಜಿಗೆ ಕಡಿಯೋದ್ರಲ್ಲಿ ಮಾಡ್ಕೊಂಡ್ರೆ ಆಶಾ, ಈ ಥರ ಫ್ರೆಶ್ ಮಾಡಿದಾಗ ತುಂಬ ಬೇಗ ನಮ್ಮದು ಟೊಮೆಟೊ ಸ್ಮ್ಯಾಶ್ ಆಗುತ್ತೆ.
ಹ್ಞೂ
ನೀವು ಬೇಕಂದ್ರೆ ಕುಕ್ಕರಲ್ಲಿ ಕೂಡ ಹಾಕೋಬಹುದು.
ಹಾಂ
ಬಟ್ ಕುಕ್ಕರಲ್ಲಿ ನಾವು ಟೊಮೆಟೊನ ಹಾಕೊಂಡು ಆಮೇಲೆ ಡೈರೆಕ್ಟ್ ಒಗ್ಗರಣೆ ಹಾಕೊಂಡಿದ್ರೆ ಅದ್ರದ್ದು ಅಥೆಂಟಿಕ್ ನಿಮಗೆ ಫ್ಲೇವರ್ ಕೊಡಲ್ಲ.
ಹಾಂ ಹಾಂ.
ಸೊ ಅದ್ರದ್ದೇ ರುಚಿ ಬೇರೆ ಬರುತ್ತೆ. ಈ ಥರ ಮಾಡಿದ್ರೆ ಇದು ಅಥೆಂಟಿಕ್ ವೇಯಿಂದ ನಾವು ಇವತ್ತಿನ ಈ ಸ್ನ್ಯಾಕ್ಸ್ ಅನ್ನ ಮಾಡ್ತಾ ಇದ್ದೀವಿ. ಇವಾಗ ಈ ಟೊಮೆಟೊನ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡು ಬರೋಣ.
ನೋಡಿ, ಟೊಮೆಟೊನ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಇವಾಗ ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ಟೊಮೊಟೊ ನೀಟಾಗಿ ಸ್ಮ್ಯಾಶ್ ಆದಮೇಲೆ ಯಾವ ಮಸಾಲ ಹಾಕೋದು ಅಂತ ನೋಡೋಣ ಬನ್ನಿ.
ನೋಡಿ, ಇವಾಗ ಇದ್ರ ಒಳಗಡೆ ಕೆಂಪು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಇದ್ರ ಒಳಗಡೆ ಖಾರ ಮತ್ತು ಕಲರ್ ಎರಡೂ ಇದೆ. ನಾ ಎರಡೂ ಮಿಕ್ಸ್ ಮಾಡಿ ಗುಂಟೂರು ಬ್ಯಾಡಗಿ ಮಿಕ್ಸ್ ಮಾಡ್ಕೊಂಡು ಮಿಲ್ಲಿಗೆ ಹಾಕಿಸ್ಕೊಂಡು ಬಂದಿದ್ದೆ. ಸೊ ಹಾಗಾಗಿ ಕಲರು ಮತ್ತು ಖಾರ ಎರಡೂ ಇದೆ ಇದರಲ್ಲಿ.
ಹಾಂ ಹಾಂ
ಹಾಗಾಗಿ ನೀವು ನೋಡ್ಕೊಂಡು ಹಾಕೊಳ್ಳಿ. ಬರೇ ಖಾರದ ಮಾತ್ರ ಹಾಕಿದ್ರೆ ಒಂದು 2 ಸ್ಪೂನಷ್ಟು ಕಲರದ್ನು ಕೂಡ ನೀವು ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ಹಾಕೋಬಹುದು. ಇವಾಗ ಇದ್ರ ಒಳಗಡೆ ನಾವು ಪಾವ್ ಭಾಜಿ ಮಸಾಲಾನ ಹಾಕೊಳ್ಳೋಣ. ಪಾವ್ ಭಾಜಿ ಮಸಾಲ ಒಂದು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಅದರಿಂದ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ. ರುಚಿಗೆ ಉಪ್ಪು ಇಷ್ಟೆಲ್ಲ ಹಾಕಿ ನೀಟಾಗಿ ಇದನ್ನ ಎಣ್ಣೆ ಒಳಗಡೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವತ್ತು ನಾವು ಯಾರು ಬೇಡ ಅನ್ನೋಂಥ ರೆಸಿಪಿ ಅದು ಅಂದರೆ ಪಾವ್ ಭಾಜಿ ಮಾಡ್ತಾ ಇದ್ದೀವಿ. ಯಾರೂ ಬೇಡ ಅನ್ನಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾರೆ.
ಯಾರೂ ಬೇಡ ಅನ್ನಲ್ಲ, ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ.
ಹೌದು. ಸೊ ಇವಾಗ ಮಸಾಲೆ ಎಲ್ಲ ಎಣ್ಣೆ ಒಳಗಡೆ ಹಾಕೊಳ್ಳೋಣ ಆಶಾ. ಇದರಿಂದ ಎಣ್ಣೆ ಬಿಡುತ್ತೆ, ಹಾಗಾಗಿ ಕಲರ್ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ,
ಸೊ ಇವಾಗ ಇದ್ರ ಒಳಗಡೆ ನಾವು
ಆವಾಗಲೇ ಸ್ಮ್ಯಾಶ್ ಮಾಡಿದ್ವಲ್ಲ ಆ ತರಕಾರಿನ ಸೇರಿಸ್ಕೊಳ್ತಾ ಇದ್ದೀವಿ.
ನೋಡಿ, ಇವಾಗ ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಮಾತ್ರ ಲೋ ಅಲ್ಲಿನೇ ಇಟ್ಕೊಳ್ಳಿ. ಇದು ಕನ್ಸಿಸ್ಟೆನ್ಸಿ ಒಂದು ಸ್ವಲ್ಪ ಜಾಸ್ತಿ ಥಿಕ್ ಅನ್ನಿಸ್ತಾ ಇದೆ, ಬಟ್ ನಮಗೆ ಇಷ್ಟು ಥಿಕ್ ಬೇಕಾಗಿಲ್ಲ ಆಶಾ. ಇನ್ನೊಂದು ಸ್ವಲ್ಪ ಇದ್ರ ಒಳಗಡೆ ನಾವು ನೀರನ್ನು ಹಾಕೋಬೇಕು.
ಹ್ಞೂ ಹ್ಞೂ
ನಾನು ಅದೇ ಕುಕ್ಕರ್ ಬಾಣಲಿಯಲ್ಲಿ ಸ್ವಲ್ಪ ನೀರನ್ನು ಹಾಕೊಂಡು ಹಾಕೋತೀನಿ.
ಹಾಂ
ನೋಡಿ, ಅದೇ ಕುಕ್ಕರ್ ಬಾಣಲಿಯಲ್ಲಿ ಸ್ವಲ್ಪ ನೀರನ್ನು ಹಾಕೊಂಡು ಹಾಕೋತಾ ಇದ್ದೀನಿ. ಸೊ ನೋಡಿ, ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬಾಣಲಿನ ಯೂಸ್ ಮಾಡಬೇಕಾದ್ರೆ ದಪ್ಪ ತಳ ಪಾತ್ರೆನ ಯೂಸ್ ಮಾಡಿ, ಇಲ್ಲಾಂದರೆ ಕೆಳಗಡೆ ಸೀದೋಗುತ್ತೆ.
ಹಾಂ,
ಆಲೂಗಡ್ಡೆ, ಬಟಾಣಿ, ಕಾಲಿಫ್ಲವರ್ ಎಲ್ಲ ಹಾಕಿರ್ತೀವಲ್ಲ.
ತರಕಾರಿ ಸೀದೋಗ್ಬಾರ್ದು, ಅವಾಗ ಟೇಸ್ಟ್ ಬರಲ್ಲ.
ಹೌದು. ಸೊ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದು ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಕಲರು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಯಾವುದೇ ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ. ನೀವು ಆಚೆ ಪಾವ್ ಭಾಜಿ ತಿನ್ನೋಕೆ ಹೋದರೆ ಕೆಂಪು ಕಲರ್ ಬಂದಿರುತ್ತೆ ಆಶಾ, ಅದ್ರ ಒಳಗಡೆ ಫುಡ್ ಕಲರ್ ಹಾಕಿರ್ತಾರೆ.
ಹೌದು.
ಆದಷ್ಟು ಫುಡ್ ಕಲರ್ ಫುಡ್ಡನ್ನು ಅವಾಯ್ಡ್ ಮಾಡಿ. ಯಾಕಂದರೆ ಇವಾಗ ಮಕ್ಕಳಿಗೆ ಸ್ವಲ್ಪ ತಿನ್ನೋ ಊಟದಲ್ಲಿನೇ ನ್ಯೂಟ್ರಿಷನ್ ಸಿಗುತ್ತೆ. ಅದನ್ನು ಅವ್ರು ಜಾಸ್ತಿ ಔಟ್ಸೈಡ್ ಫುಡ್ ತಿಂತಾ ಇದ್ದರೆ ಅದನ್ನು ಅವಾಯ್ಡ್ ಮಾಡಿಬಿಟ್ಟು ಮನೆಯಲ್ಲಿ ಈ ಥರ ಒಂದು ಹೆಲ್ದಿ ರೆಸಿಪಿನ ನೀವು ಮಾಡಿಕೊಡ್ಬೋದು. ಈವನ್ ಪಾವ್ನು ಕೂಡ ಅನ್ಹೆಲ್ದಿನೇ, ಬಟ್ ಅದ್ರ ಜೊತೆ ಇವಾಗ ನಾವು ಹೆಲ್ದಿ ತರಕಾರಿ ಪಲ್ಯ ತಿಂತಾ ಇದ್ದೀವಿ ಅಂದದಕ್ಕೆ ಸೊ ಜಂಕ್ ಫುಡ್ಡನ್ನು ನಾವು ಹೆಲ್ದಿ ಫುಡ್ಡಲ್ಲಿ ಈ ಥರ ಕನ್ವರ್ಟ್ ಮಾಡ್ಕೋಬಹುದು.
ಹಾಂ,
ಸೊ ಇದನ್ನು ಒಂದು ಕುದಿ ಬರೋ ತನಕ ಕುದಿಸ್ಕೊಂಡು ಬರೋಣ. ನೋಡಿ, ಇದು ಒಂದು 2 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀವಿ. ಕುದಿಬೇಕಾದ್ರೆ ನಾವು ಕಂಟಿನ್ಯೂಸ್ ಆಗಿ ಕೈ ಆಡಿಸ್ಲೇಬೇಕು, ಇಲ್ಲಾಂದರೆ ತಳ ಸಿಹಿದೋಗುತ್ತೆ. ಇವಾಗ ಇದ್ರ ಒಳಗಡೆ ನಾವು ಒಂದು ಸ್ವಲ್ಪ ಪಾವ್ ಭಾಜಿ ಮಸಾಲ, ಕೆಂಪು ಖಾರದ ಪುಡಿ ಹಾಕಿದ್ವಲ್ಲ ಆಶಾ, ಅದರಿಂದನೂ ಕೆಲವೊಬ್ಬೊಬ್ಬರಿಗೆ ಆ್ಯಸಿಡಿಟಿ ಆಗುತ್ತೆ.
ಹೌದು. ಹ್ಞೂ
ಹಾಗಾಗಿಬಿಟ್ಟು ಇವಾಗ ಪಾವ್ ಭಾಜಿ ಒಳಗಡೆ ಆಶಾ ಇಲ್ಲಿ ನಾನು ಬೆಲ್ಲನ ತಗೊಂಡಿದ್ದೀನಿ. ಇದು ನ್ಯಾಚುರಲ್ ಬೆಲ್ಲ, ಆರ್ಗ್ಯಾನಿಕ್ಕು.
ಹಾಂ, ಆರ್ಗ್ಯಾನಿಕ್.
ಸೊ ನೋಡಿ, ಈ ಬೆಲ್ಲನ ಕಟ್ ಮಾಡಿಬಿಟ್ಟು ಇದ್ರ ಒಳಗಡೆ ಹಾಕೊಳ್ಳೋಣ.
ಇವಾಗ ಇದನ್ನ ಬೆಲ್ಲ ಹಾಕೋದ ನಂತರ ಇದನ್ನು ಮತ್ತೆ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಆಶಾ ಫ್ಲೇಮನ್ನು ಆಫ್ ಮಾಡ್ಕೊಂಡಿರೋದು.
ಹಾಂ ಹಾಂ
ಫ್ಲೇಮನ್ನು ಆಫ್ ಮಾಡ್ಕೊಂಡು ಇದ್ರ ಒಳಗಡೆ ನಾನು 1 ಸ್ಪೂನಷ್ಟು ತುಪ್ಪನ ಹಾಕೋತೀನಿ.
ಹಾಂ
ನೀವು ಬೇಕಂದರೆ ಬೆಣ್ಣೆ ಕೂಡ ಹಾಕೋಬೋದು, ಬಟ್ ಇವಾಗ ನಾನು ತುಪ್ಪ ಹಾಕ್ಕೊಂಡು ಬೆಣ್ಣೆ ನಾನು ಆಮೇಲೆ ಹಾಕೋತೀನಿ, ಅದರಿಂದ ಇನ್ನೂ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ.
ಓಕೆ. ಹಾಂ,
ಸೊ ಅಥೆಂಟಿಕ್ ವೇಯಿಂದ ಇವತ್ತು ನಾವು ಪಾವ್ ಭಾಜಿನ ಯಾವ ಥರ ಮಾಡಿದ್ದೀವಿ ಅಂತ ನೀವು ನೋಡಿದ್ದೀರಾ. ಪಾವ್ ಭಾಜಿ ಕೂಡ ಎಷ್ಟು ಹೆಲ್ದಿ ರೆಸಿಪಿ ಇದೆ ಅಂತಲೂ ನಿಮ್ಗೆ ಇವತ್ತು ಗೊತ್ತಾಗಿರಬೇಕು. ಯಾಕಂದರೆ ಅಷ್ಟೆಲ್ಲ ತರಕಾರಿ ನಮ್ಗೆ ತಿನ್ನೋಕ್ಕೆ ಆಗಲ್ಲ.
ಹೌದು
ಸೊ ಡೈಲಿ ಒಂದು ಒಂದು ತರಕಾರಿ ತಿಂತೀವಿ. ಅದ್ರ ಬದಲಾಗಿ ಈ ಥರ ಒಂದು ಈಸಿ ರೆಸಿಪಿ, ಚಪಾತಿ, ಅನ್ನ, ಮುದ್ದೆ, ಸಾರು, ರೊಟ್ಟಿ ತಿಂದು ಬೇಜಾರಾದಾಗ ಈ ಥರ ಒಂದು ರೆಸಿಪಿನ ಮಾಡ್ಕೋಬೋದು,
ಹೌದು. ಇದು ಮಾಡಿ ಉಳಿದ್ರೂ ಚಪಾತಿ ಕೂಡ ತಿನ್ಬೋದು.
ತಿನ್ಕೋಬೋದು. ಹೌದು, ನೀವು ನೈಟಕ್ಕೆ ಮಾಡಿಬಿಟ್ಟು ಬೆಳಗ್ಗೆ ಮಕ್ಕಳಿಗೆ ಬಾಕ್ಸಿಗೂ ಪ್ಯಾಕ್ ಮಾಡಿಕೊಡ್ಬೋದು.
ಹಾಂ, ಹೌದು.
ಸೊ ನೋಡಿ, ಇವಾಗ ಇದು ರೆಡಿಯಾಗಿದೆ. ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ತವೆ ಇಟ್ಕೊಂಡಿರೋದು. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಏನು ಬೇಕಾದ್ರೂ ಹಾಕೋಬೋದು. ಇಲ್ಲಿ ನಾನು ಪಾವನ್ನ ತೊಗೊಂಡ್ಬಿಟ್ಟು ಮಧ್ಯದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಈ ಥರ. ಇದನ್ನು ನಾವು ರೋಸ್ಟ್ ಮಾಡ್ಕೊಳ್ಳೋಣ. ಪಾವನ್ನು ರೋಸ್ಟ್ ಮಾಡಿದರೆ ಅಷ್ಟೇ ಅದ್ರ ರುಚಿ ಬರೋದು.
ಇಲ್ಲಾಂದರೆ ಸಾಫ್ಟ್ ಸಾಫ್ಟ್ ಆಗುತ್ತಲ್ಲ.
ಹೌದು, ಅದು ಫ್ಲೇವರೇ ಕೊಡಲ್ಲ, ಪಾವ್ ಭಾಜಿ ಫ್ಲೇವರನ್ನೇ. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪನ ಹಚ್ಕೋತೀನಿ. ಸೊ ಫ್ಲೇಮನ್ನು ಹಾಯಲ್ಲಿ ಇಟ್ಕೊಂಡು ನಾವು ಇಲ್ಲಿ ಪಾವನ್ನು ರೋಸ್ಟ್ ಮಾಡ್ಕೋಬೋದು. ಪಾವು ರೋಸ್ಟ್ ಮಾಡಬೇಕಾದ್ರೆ ಸ್ವಲ್ಪ ರೆಡಿಶ್ ಆಗಿರ್ಬೇಕದು, ಅವಾಗಷ್ಟೇ ತಿನ್ನೋಕೆ ಎರಡು ಸೈಡೂ ರೆಡಿಶ್ ಆಗಿರಬೇಕು.
ಹಾಂ ಹಾಂ, ಎರಡು ಸೈಡು.
ನೋಡಿ ಈ ಥರ. ಅವಾಗ ಏನಾಗುತ್ತಂದರೆ ಈ ಮೇಲ್ಗಡೆ ಲೇಯರು ಆಶಾ ರೋಸ್ಟದ ಫ್ಲೇವರ್ ಕೊಡುತ್ತೆ, ಒಳಗಡೆ ಸಾಫ್ಟ್ ಫ್ಲೇವರ್ ಕೊಡುತ್ತೆ.
ಹ್ಞೂ,
ಸೊ ಹಾಗಾಗಿ ತುಂಬ ಚೆನ್ನಾಗಿದ್ರದ್ದು ರುಚಿ ಬರುತ್ತೆ. ಇವಾಗ ಈ ಪಾವ್ ಎರಡು ಸೈಡು ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನು ಯಾವ ಥರ ಸರ್ವ್ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇವಾಗ ತಟ್ಟೆನೂ ಕೂಡ ರೆಡಿ ಇದೆ. ಇದ್ರ ಒಳಗಡೆ ಇವಾಗ ಬಿಸಿ ಬಿಸಿ ನಮ್ಮ ಪಾವ್ ಭಾಜಿದ ಭಾಜಿನ ಹಾಕೊಳ್ಳೋಣ. ಇದ್ರ ಟೆಕ್ಚರ್, ಇದ್ರ ಕಲರ್ ನೋಡಿದರೆ ನಿಮ್ಗೆ ಗೊತ್ತಾಗಿರಬೇಕು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಇದ್ರ ಘಮ ಕೂಡ ನೋಡಿದರೆ ಯಾರು ಎಲ್ಲಿದ್ರೂ ಓಡ್ಬಿಟ್ಟು ಬರ್ತಾರೆ, ಅಷ್ಟು ಟೇಸ್ಟಿಯಾಗಿದೆ.
ಹೌದು.
ರೋಸ್ಟ್ ಮಾಡಿರುವಂಥದ್ದು ಬನ್ನು ಪಾವು.
ಹಾಂ,
ಇವಾಗ ನೋಡಿ, ಪಾವ್ ಭಾಜಿ ಅಂದರೆ ಭಾಜಿ ಮತ್ತು ಪಾವ್ ರೆಡಿಯಾಗಿದ್ದರೆ ಇದು ಕಂಪ್ಲೀಟಾಗಿ ಆಗಲ್ಲ. ಯಾಕಂದರೆ ಈರುಳ್ಳಿ ಮತ್ತು ಲಿಂಬೆಹಣ್ಣು ಇಲ್ಲ ಅಂದರೆ, ಈರುಳ್ಳಿ ಲಿಂಬೆಹಣ್ಣು ಇಲ್ಲ ಅಂದರೆ ಪಾವ್ ಭಾಜಿ ಇನ್ಕಂಪ್ಲೀಟಾಗಿರುತ್ತೆ. ಸೊ ಇದನ್ನು ಇದ್ರ ಜೊತೆ ಈರುಳ್ಳಿ. ಸೊ ಇವತ್ತಿನ ನಮ್ಮದು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ರೆಸಿಪಿ ಮಾಡಿದ್ದೀವಿ. ಸೊ ಇಲ್ಲಿ ನೀವು ಈರುಳ್ಳಿ ತಿನ್ನಲ್ಲ ಅನ್ನೋರು ಇಲ್ಲಿ ಬರೀ ಒಂದು ಕ್ಯಾಬೇಜನ್ನು ಕಟ್ ಮಾಡಿ ತೊಗೊಂಡಿದ್ರು ಈ ರೆಸಿಪಿ ಕಂಪ್ಲೀಟಾಗಿ ಸಾತ್ವಿಕ ಆಗುತ್ತೆ. ಸೊ ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ.
ಭಾಜಿ ಒಳಗಡೆ ಏನು ಕೊತ್ತಂಬರಿ ಸೊಪ್ಪು ಹಾಕೋದು ಬೇಡ, ಯಾಕಂದರೆ ಭಾಜಿ ಒಳಗಡೆ ಕರಿಬೇವು ಕೊತ್ತಂಬರಿ ಹಾಕೊಳ್ಳೋದ್ರಿಂದ ಅದ್ರ ಫ್ಲೇವರ್ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ನೋಡಿ, 1 ನಿಮಿಷದಲ್ಲಿ ಮಾಡ್ಕೊಂಡಿರುವಂಥ ಬೆಣ್ಣೆ ಇವಾಗ ಹಾಕೋತಾ ಇದ್ದೀನಿ. ಯಾಕಂದರೆ ಪಾವ್ ಭಾಜಿ ಒಳಗಡೆ ಬೆಣ್ಣೆನ ಈ ಥರ ಹಾಕೋಬೇಕು, ತಿನ್ನಬೇಕಾದ್ರೆ ಹಾಕೊಂಡು ತಿನ್ನಬೇಕು. ನೋಡಿ, ಇಷ್ಟು ಚೆನ್ನಾಗಿ ಮೆಲ್ಟಾಗಿದೆ ಬೆಣ್ಣೆ ಕೂಡ. ಸ್ವಲ್ಪ ಮೆಲ್ಟಾದಾಗ ಇದನ್ನು ನಾವು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ.
ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಇಷ್ಟು ಪರ್ಫೆಕ್ಟಾಗಿದೆ ನೋಡಿ.
ಹೌದು,
ಸೊ ಇದು ನಮ್ಮದು ಕಂಪ್ಲೀಟ್ ಪಾವ್ ಭಾಜಿ ಥಾಲಿ ರೆಡಿಯಾಗಿದೆ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ರೆಸಿಪಿ, ದಿಢೀರಂತ ಆಗುವಂಥ ರೆಸಿಪಿ, 10 ನಿಮಿಷದಲ್ಲಿ ಆಗುವಂಥ ರೆಸಿಪಿ.
Healthy recipe.
ಹೌದು, ತುಂಬ ಹೆಲ್ದಿ ರೆಸಿಪಿ, ಕಡಿಮೆ ಟೈಮಲ್ಲಿ ಮಾಡ್ಕೊಳ್ಳೋವಂಥ ರೆಸಿಪಿ. ಸೊ ಇವಾಗ ಇದನ್ನು ನಾವು ಯಾವ ಥರ ಆಗಿದೆ ಅಂತ ನೋಡೋಣ ಬನ್ನಿ. ಫಸ್ಟ್ ಇಲ್ಲಿ ಪಾವನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಭಾಜಿ ಒಳಗಡೆ ಹಾಕ್ಕೊಂಡು ನೀವು ಬೇಕಂದರೆ ಇದ್ರ ಮೇಲ್ಗಡೆನೂ ಈ ಥರ ಇಟ್ಕೊಂಡು ತಿನ್ಕೋಬೋದು. ನೋಡಾಶ, ಇದಕ್ಕೆ ನಾನು ಲಿಂಬೆ ರಸ ಹಿಂಡಿಲ್ಲ, ಇವಾಗ ಹಿಂಡ್ಕೋತೀನಿ. ಯಾಕಂದರೆ ಒಬ್ಬೊಬ್ಬರಿಗೆ ಲಿಂಬೆ ರಸ ಇಷ್ಟ ಆಗಲ್ಲ, ಟೊಮೆಟೊ ಹಾಕಿರ್ತೀವಲ್ಲ.
ಹ್ಞೂ ಹೌದು,
ಸೊ ಕಂಪಲ್ಸರಿ ಹಿಂಡ್ಕೊಂಡು ತಿಂದರೆ ಮಾತ್ರ ತುಂಬ ಚೆನ್ನಾಗಿ ರುಚಿ ಬರುತ್ತೆ.
ಬಿಸಿ ಬಿಸಿಯಾಗಿ ತುಂಬ ಪರ್ಫೆಕ್ಟಾಗಿದೆ ಪ್ರತಿಭಾ.
ಚೆನ್ನಾಗಾಗೈತಾ
ಹೌದು, ತುಂಬ ಪರ್ಫೆಕ್ಟಾಗಿದೆ.
ನೋಡಿ. ಇವಾಗ ಲಿಂಬೆಹಣ್ಣು ಹಾಕಿಲ್ಲಾರ್ದೆ ನಾನು ಹಿಂಗೆ ಕೊಟ್ಟಿದ್ದೆ, ಸೊ ಆ ಫ್ಲೇವರು ಕರೆಕ್ಟಾಗೈತಾ?
ಹಾಂ, ತುಂಬ ಕರೆಕ್ಟಾಗಿದೆ.
ಸೊ ನೋಡಿ, ಈ ಥರ ಪಾವ್ ಭಾಜಿ ತಿನ್ನಬೇಕು.
ಮಧ್ಯದಲ್ಲಿ ಈರುಳ್ಳಿ ಸಿಕ್ಕರೆ ಕೂಡ ತುಂಬಾ ಚೆನ್ನಾಗಿ ಅನಿಸ್ತಾ ಇರುತ್ತೆ.
ತುಂಬ ಪರ್ಫೆಕ್ಟಾಗಿದೆ, ತುಂಬ ಚೆನ್ನಾಗಾಗಿದೆ. ಈ ಪಾವ್ ಭಾಜಿ ಹೆಂಗಂದರೆ, ಮನೆಯಲ್ಲಿ ಬೆಣ್ಣೆ ಇಲ್ಲ ಅಂದ್ರೂ 1 ಸೆಕೆಂಡಲ್ಲಿ ನಾವು ಬೆಣ್ಣೆನ ಮಾಡ್ಕೊಂಡು ರೆಡಿ ಆಯಿತು. ಬರೀ ಎರಡೇ ಮಸಾಲೆನ ಯೂಸ್ ಮಾಡಿಬಿಟ್ಟು ಇವತ್ತು ನಾವು ಪಾವ್ ಭಾಜಿನ ಮಾಡಿದ್ದೀವಿ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಈ ರೆಸಿಪಿ ಸಾತ್ವಿಕ್ ರೆಸಿಪಿ ಎಲ್ಲರಿಗೂ ಆಗುತ್ತೆ. ಬಂದು ತಿನ್ನಲ್ಲ ಅನ್ನೋರು ಚಪಾತಿ ಮಾಡ್ಕೋಬೋದು, ಇಲ್ಲ ಅಂದರೆ ಪೂರಿ ಮಾಡ್ಕೋಬೋದು.
ಹೌದು, ಪೂರಿ.
ಸೊ ಇವತ್ತಿನ ಈ ಪಾವ್ ಭಾಜಿ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Maneಗೆ. Thank you.
Thank you.